ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕತೆಗಳು. ಪರಿಗ್ರಹ ಪಾಪದಲ್ಲಿ ಪ್ರಸಿದ್ಧಿಯನ್ನು ಪಡೆದ ಶ್ಮಶೃುನವನಿತನ ಕತೆ. ಅಯೋಧ್ಯ ನಗರದಲ್ಲಿ ಭವದತ್ತ ಹೆಸರಿನ ಸೇಠ ಇರುತ್ತಿದ್ದನು. ಅವನ ಸ್ತ್ರೀಯ ಹೆಸರು ಧನದತ್ತ ಇತ್ತು ಮತ್ತು ಪುತ್ರನ ಹೆಸರು ಲುಬ್ಧದತ್ತ ಇತ್ತು. ಒಂದು ಸಲ ಅವ ಲುಬ್ಧದತ್ತ ವ್ಯಾಪಾರದ ನಿಮಿತ್ತ ಹೊರದೇಶಕ್ಕೆ ಹೋದನು. ಅಲ್ಲಿ ಅವನು ಧನವನ್ನು ಗಳಿಸಿದನು. ಅದೆಲ್ಲವೂ ಕಳ್ಳರು ಕಳವು ಮಾಡಿದರು. ಅದಾದ ಬಳಿಕ ಅತ್ಯಂತ ನಿರ್ಧನನಾಗಿ ಯಾವುದೋ ಒಂದು ಮಾರ್ಗದಿಂದ ಬರುತ್ತಿದ್ದ. ಅಲ್ಲಿ ಅವನು ಒಬ್ಬ ಗೋಪಾಲನಿಂದ ಮಜ್ಜಿಗೆಯನ್ನು ಕುಡಿಯಲು ಬೇಡಿದನು. ಮಜ್ಜಿಗೆ ಕುಡಿದ ಬಳಿಕ ಅವನ ಮೀಸೆಯಲ್ಲಿ ಕೆಲವೊಂದು ಬೆಣ್ಣೆ ಹತ್ತಿಕೊಂಡಿತು. ಅದನ್ನು ನೋಡಿ ಅವನು ಆ ಬೆಣ್ಣೆಯನ್ನು ಸಂಗ್ರಹಿಸಿದರೆ ವ್ಯಾಪಾರ ಆದೀತು. ಇದೇ ಥರ ಅವನು ಪ್ರತಿದಿನ ಬೆಣ್ಣೆಯ ಸಂಗ್ರಹ ಮಾಡುತ್ತಿದ್ದನು. ಇದರಿಂದ ಅವನ ಹೆಸರು ಶ್ಮಶೃುನವನಿತ ಎಂದು ಪ್ರಚಲಿತವಾಯಿತು. ಇದೇ ಪ್ರಕಾರ ಯಾವಾಗ ಅವನ ಹತ್ತಿರ ಸಾಕಷ್ಟು ಪ್ರಮಾಣದ ತುಪ್ಪ ಸಂಗ್ರಹವಾಯಿತು, ಆಗ ಅವನು ತುಪ್ಪದ ಪಾತ್ರೆಯನ್ನು ತನ್ನ ಕಾಲುಗಳ ಸಮೀಪ ಇಟ್ಟು ಹಾಗೂ ಶೀತಕಾಲ ಇರುವುದರಿಂದ ಗುಡಿಸಲ ಬಾಗಿಲ ಹತ್ತಿರ ಬೆಂಕಿಯನ್ನು ಇಟ್ಟು ಹಾಸಿಗೆಯ ಮೇಲೆ ಮಲಗಿದನು. ಅವನು ಹಾಸಿಗೆಯ ಮೇಲೆಯೇ ಬಿದ್ದುಕೊಂಡು ವಿಚಾರ ಮಾಡುತ್ತಾನೆ, ಈ ತುಪ್ಪದಿಂದ ಬಹಳಷ್ಟು ಧನ ಗಳಿಸಿ ನಾನೊಬ್ಬ ಶ್ರೀಮಂತ ಸಾಹುಕಾರನಾಗುವೆನು. ಆಮೇಲೆ ನಿಧಾನವಾಗಿ ಸಾಮಂತ, ಮಹಾಸಾಮಂತ, ರಾಜ, ಆದಿರಾಜ ಪದ ಪ್ರಾಪ್ತ ಮಾಡಿ ಕ್ರಮದಿಂದ ಎಲ್ಲರ ಚಕ್ರವರ್ತಿಯಾಗುವೆನು. ಆ ಸಮಯದಲ್ಲಿ ನಾನು ಏಳು ಅಂತಸ್ತಿನ ಮಹಲಿನಲ್ಲಿ ಶಯ್ಯದ ಮೇಲೆ ಬಿದ್ದುಕೊಂಡಿರುವೆನು. ಚರಣಗಳ ಸಮೀಪ ಕುಳಿತಿರುವ ಸುಂದರ ಸ್ತ್ರೀ ಕೈಗಳಿಂದ ನನ್ನ ಕಾಲುಗಳನ್ನು ಮೆಲ್ಲನೆ ಒತ್ತುವಳು ಮತ್ತು ನಾನು ಸ್ನೇಹವಶದಿಂದ ಅವಳಿಗೆ ಹೇಳುವೆನು, ನಿನಗೆ ಕಾಲು ಒತ್ತುವುದು ಕೂಡ ಬರುವುದಿಲ್ಲ. ಹೀಗೆ ಹೇಳುತ್ತಾ ನಾನು ಕಾಲಿನಿಂದ ಅವಳಿಗೆ ಒದೆಯುವೆನು. ಹೀಗೆ ವಿಚಾರ ಮಾಡಿ ಅವನು ತನ್ನಷ್ಟಕ್ಕೆ ತಾನು ನಿಸ್ಸಂದೇಹವಾಗಿ ಚಕ್ರವರ್ತಿ ತಿಳಿದುಕೊಂಡನು ಮತ್ತು ಕಾಲಿನಿಂದ ಒದೆಯುವನು. ಆಗ ತುಪ್ಪದಿಂದ ತುಂಬಿದ ಪಾತ್ರೆ ಬುಡ ಮೇಲಾಯಿತು. ಆ ತುಪ್ಪದಿಂದ ಬಾಗಿಲ ಬಳಿ ಇಟ್ಟಿದ್ದ ಅಗ್ನಿಯ ಬಹಳ ಜೋರಿನಿಂದ ಪ್ರಜ್ವಲಿತವಾಯಿತು. ಬಾಗಿಲು ಉರಿಯಹತ್ತಿತು. ಇದರಿಂದ ಇಚ್ಛೆಗಳ ಪರಿಣಾಮದಿಂದ ವಿರಹಿತ ಅವನು ಹೊರಡಲು ಅಸಮರ್ಥನಾಗಿ ಅಲ್ಲಿಯೇ ಸುಟ್ಟುಕೊಂಡು ಮರಣವನ್ನು ಹೊಂದಿದನು ಮತ್ತು ದುರ್ಗತಿಗೆ ಹೋದನು. ಎಲ್ಲರಿಗೂ ಜಯ ಜಿನೇಂದ್ರ.